ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಈಗ ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಆಗಿದೆ. ತೋಟಕ್ಕೆ ಬಂದಿದ್ದೀನಿ, ಸ್ವಲ್ಪ ತೋಟದಲ್ಲಿ ಕೆಲಸ ಇದೆ. ತುಂಬ ದಿನ ಆಯಿತು ತೋಟಕ್ಕೆ ಬರದೆ, ಒಂದು ಸಾಧಾರಣ ಎಂಟರಿಂದ ಹತ್ತು ದಿವಸನೇ ಆಗೋಯಿತು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಮಳೆ ನಮ್ಮ ಊರ ಕಡೆ ಎಲ್ಲ. ನಿಮ್ಮ ಊರಲ್ಲಿ ಯಾವ ಥರ ಮಳೆ ಇದೆ ಅದನ್ನೆಲ್ಲ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಊರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬಂದು ಮನೆಯಿಂದ ಹೊರಗಡೆ ಬರೋಕ್ಕೆ ಆಗದಷ್ಟು ಮಳೆ ಬರ್ತಾ ಇತ್ತು. ಮಕ್ಕಳಿಗೆ ಬೇರೆ ರಜೆನೂ ಕೂಡ ಇತ್ತು, ಶಾಲೆಗೆ ಹೋಗೋದಕ್ಕೆ ಕಷ್ಟ ಆಗುತ್ತೆ ಈ ಜೋರು ಮಳೆಯಲ್ಲಿ ಅಂತ. ನಮ್ಮ ಊರ ಕಡೆ ಎಲ್ಲ ಜೋರು ಮಳೆ ಬಂದು ತೋಡೆಲ್ಲ ಫುಲ್ ನೀರೆಲ್ಲ ಹರಿತಾ ಇರುತ್ತೆ. ಆಮೇಲೆ ಗುಡ್ಡ ಪ್ರದೇಶ ಎಲ್ಲ ಇರುತ್ತೆ ಅಲ್ವಾ, ಅಲ್ಲೆಲ್ಲ ಬ್ಲಾಕೇಜ್ ಏನಾದರೂ ಇದ್ದರೆ ಅಂತ ಮೊದಲೇ ಸೇಫ್ಟಿಗೆ ಅಂತ ರಜೆ ಕೊಟ್ಬಿಡ್ತಾರೆ ಶಾಲೆಗೆ. ಹಾಗೆ ರಾಘವನಿಗೂ ಕೆಲವೊಂದು ದಿವಸ ರಜೆ ಇತ್ತು. ಟೋಟಲ್ ಇವಾಗ ಎರಡು ದಿವಸ ಏನೋ ರಜೆ ಸಿಕ್ತು. ಬ್ಯಾಕ್ ಟು ಬ್ಯಾಕ್ ಅಲ್ಲ, ಈ ಥರ ಜೋರು ಮಳೆ ನೋಡಿಕೊಂಡು ಅವರು ರಜೆ ಅನೌನ್ಸ್ ಮಾಡಿರ್ತಾರೆ. ನಮಗೆ ಸ್ಕೂಲಿಂದ ಮೆಸೇಜ್ ಕೂಡ ಬಂದಿರುತ್ತೆ, ಇವತ್ತು ಸ್ಕೂಲ್ ಇರಲ್ಲ ರಜೆ ಅಂತ. ಹಾಗೆ ಸಿಕ್ಕಾಪಟ್ಟೆ ಮಳೆ ನಮ್ಮ ಊರ ಕಡೆಯಲ್ಲಿ. ಹಾಗೆ ತೋಟಕ್ಕೆ ಕೂಡ ಬರೋದಕ್ಕಾಗಿರಲಿಲ್ಲ ನನಗೆ. ಇವಾಗ ತೋಟದ ಏನೇನು ಕೆಲಸ ಇದೆ ಅದನ್ನೆಲ್ಲ ಮಾಡ್ತಾ ಬರ್ತೀನಿ. ಅದರ ಜೊತೆಗೆ ವಿಡಿಯೋ ಕೂಡ ಶುರು ಮಾಡ್ಕೊಂಡಿದ್ದೀನಿ. ಟ್ರೈಪಾಡೆಲ್ಲ ಏನು ತೊಗೊಂಡು ಬಂದಿಲ್ಲ, ಅಂದರೆ ಜೋರು ಮಳೆ ಬಂದರೆ ವಿಡಿಯೋ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಮೊಬೈಲ್ಗೆಲ್ಲ ನೀರು ಹೋಗುತ್ತೆ ಅಂತ. ಜಸ್ಟ್ ಇವಾಗ ಒಂದು ಫೋನ್ ತೊಗೊಂಡು ಬಂದಿದ್ದೇನೆ ಅಷ್ಟೇ, ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಡ್ತೀನಿ ಅಂತ. ಆ್ಯಕ್ಚುಲಿ ವೀಡಿಯೋ ಮಾಡೋ ಪ್ಲ್ಯಾನ್ ಇರಲಿಲ್ಲ, ಹೇಗೂ ಮೊಬೈಲ್ ತೊಗೊಂಡು ಬಂದಿದ್ದೀನಲ್ಲ, ಸ್ವಲ್ಪ ತೋಟದ ಕೆಲಸದ್ದು ತುಂಬ ದಿನ ಆಯಿತು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾ ಇರೋದು. ಈಗ ಕ್ವಿಕ್ಕಾಗಿ, ಇವಾಗ ಸ್ವಲ್ಪ ಬಿಸಿಲಿದೆ, ಈ ಬಿಸಿಲು ಶಾಶ್ವತ ಅಲ್ಲ, ಸ್ವಲ್ಪ ಹೊತ್ತಲ್ಲೇ ಮಳೆ ಕೂಡ ಬರ್ತಿದೆ, ಅಂದರೆ ತುಂಬ ಮುಗಿಲು ಬೇರೆ ಹಾಕ್ಕೊಂಡಿದೆ. ಹಾಗೆ ಎಷ್ಟು ನನಗೆ ಕೆಲಸ ಮಾಡೋದಕ್ಕಾಗುತ್ತೆ ಇವಾಗ ಅಷ್ಟು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಬೇರೆ ಹನ್ನೊಂದು ಹತ್ತಾಯಿತು, ಹನ್ನೆರಡುವರೆ ಅಷ್ಟೊತ್ತಿಗೆ ನನಗೆ ಮನೆಗೆ ಹೋಗಬೇಕು. ಮೊನ್ನೆ ನನಗೆ ಜೋರು ತಲೆನೋವಿತ್ತು, ಏನೂ ಕೆಲಸ ಮಾಡೋಕ್ಕಾಗಿಲ್ಲ. ಬೆಳಿಗ್ಗೆಯಿಂದ ಸಂಜೆವರೆಗೂ ಫುಲ್ ರೆಸ್ಟ್ ತೊಗೊಂಡೆ. ಫುಲ್ ಅಮ್ಮನೇ ಮನೆ ಕೆಲಸ ಎಲ್ಲ ಮಾಡ್ಕೊಂಡಿದ್ದಾರೆ, ಅಂದರೆ ಮಧ್ಯಾಹ್ನ ಊಟಕ್ಕೆ ಅಡುಗೆ ಈ ಥರದ್ದೆಲ್ಲ ಕೆಲಸ ಅಮ್ಮನೇ ಮಾಡಿದ್ರು. ನಿನ್ನೆ ಭಾರ್ಗವಂಗೆ ಒಂದೂವರೆ ವರ್ಷದ್ದು ಇಂಜೆಕ್ಷನ್ ಕೊಡಿಸೋದಕ್ಕಿತ್ತು, ಅದಕ್ಕೆ ಹೋಗಿದ್ವಿ. ಹೋಗಿ ಬರುವಾಗ ಲೇಟ್ ಆಯಿತು, ಅಲ್ಲೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ ಎರಡು ದಿನದಿಂದ. ಆಮೇಲೆ ಬಂದ ಮೇಲೆ ಅವನಿಗೆ ಆ್ಯಸ್ ಯೂಶ್ವಲ್ ಇಂಜೆಕ್ಷನ್ ಕೊಟ್ಟರೆ ಮಕ್ಕಳಿಗೆ ಜ್ವರ ಬರುತ್ತೆ ಅಲ್ವಾ, ರಾತ್ರಿ ಇಡೀ ಸಂಜೆಯಿಂದ ಜ್ವರ ಬೇರೆ ಬರ್ತಾಯಿತ್ತು, ಏನು ಮಾಡೋಕ್ಕೂ ಬಿಡಲಿಲ್ಲ ಅವನು. ರಾತ್ರಿ ಕೂಡ ಅಷ್ಟೇ ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿತ್ತು. ಸಿರಪ್ ಕೂಡ ಹಾಕಿದ್ದೀವಿ, ಬಿಟ್ಟು ಎರಡು ದಿವಸ ಎಲ್ಲ ಜ್ವರ ಬಂದಿರುತ್ತೆ. ನಿನ್ನೆ ಇವತ್ತು ಜ್ವರ ಬರ್ಬೋದು. ಬೆಳಿಗ್ಗೆನೂ ಹಾಗೆ ಜ್ವರ ಬಂದಿತ್ತು. ಇವಾಗ ಬೇರೆ ಅವನಿಗೆ ತಿಂಡಿ ಎಲ್ಲ ಕೊಟ್ಬಿಟ್ಟು ಸಿರಪ್ ಹಾಕಿ ಬಂದಿದ್ದೀನಿ. ಇವಾಗ ಜ್ವರ ಎಲ್ಲ ಆಟಾಡ್ಕೊಂಡಿದ್ದಾನೆ. ಅಮ್ಮ ಮತ್ತು ಅಪ್ಪ ನೋಡ್ಕೊಂಡಿದ್ದಾರೆ. ನಾನು ಬೇಗ ತೋಟಕ್ಕೆ ಹೋಗಿ ಕೆಲಸ ಮಾಡಿಬಿಟ್ಟು ಬರ್ತೀನಿ, ನಾವು ನೋಡ್ಕೊಳ್ತೀವಿ ಅಂತ ಅಮ್ಮ ಹೇಳಿರೋದ್ರಿಂದ ನಾನು ತೋಟಕ್ಕೆ ಬಂದಿದ್ದೀನಿ. ಹಸ್ಬೆಂಡಿಗೆ ಬೇರೆ ಸಿಕ್ಕಾಪಟ್ಟೆ ವರ್ಕ್ ಇದೆ, ಹಾಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಸರಿ, ನಾನು ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿಕೊಂಡು ವಿಡಿಯೋ ಮಾಡ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು, ಏನಾದರೂ ಯೂಸ್ಫುಲ್ ಆಯಿತು ಅಂತಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಆಮೇಲೆ ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ, ನಾನು ತೋಟದ ಕೆಲಸ ಶುರು ಮಾಡ್ತೀನಿ. ನನಗೆ ಎಷ್ಟಾಗುತ್ತೋ ಅಷ್ಟು ತೋಟದಲ್ಲಿ ಕೆಲಸವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತೋಟಕ್ಕೆ ಬರುವಾಗ ನೋಡಿ, ಒಂದು ಕತ್ತಿ, ಒಂದು ಬಕೆಟ್, ಆಮೇಲೆ ಒಂದು ಬುಟ್ಟಿ, ಇನ್ನೊಂದು ಜೋರು ಮಳೆ ಬಂದರೆ ಅಂತ ರೈನ್ ಕೋಟ್ ಬೇರೆ ತೊಗೊಂಡು ಬಂದಿದ್ದೀನಿ. ಆಮೇಲೆ ಇನ್ನೊಂದು ನನ್ನ ಇನ್ನೊಂದು ಮೊಬೈಲ್ ಕೂಡ ತೊಗೊಂಡು ಬಂದಿದ್ದೀನಿ. ಭಾರ್ಗವ್ ಏನಾದರೂ ಹಠ ಮಾಡಿದರೆ ಕಾಲ್ ಮಾಡ್ತಾರೆ, ಹಾಗಾಗಿ ಮೊಬೈಲ್ ಕೂಡ ತೊಗೊಂಡು ಬಂದಿದ್ದೀನಿ. ನೋಡಿ ಯಾವ ಥರ ಇವಾಗ ಮಳೆಗೆ ಸಿಕ್ಕಾಪಟ್ಟೆ ಹುಲ್ಲು ಬಂದುಬಿಟ್ಟಿದೆ. ಅದಾದಮೇಲೆ ನೋಡಿ ಗಾಳಿಗೆ ಫುಲ್ಲು ಅಡಿಕೆ ಮರ ಎಲ್ಲ ನೋಡಿ ಯಾವ ಥರ ಚಲ್ಲಪಿಲ್ಲಿಯಾಗಿ ಬಿದ್ದುಬಿಟ್ಟಿದೆ. ಆಮೇಲೆ ಬಾಳೆ ಗಿಡದ್ದಂತೂ ಅವಸ್ಥೆ ಹೇ ಕೇಳೋದೇ ಬೇಡ. ನಾನು ಆಲ್ರೆಡಿ ತ ಮಳೆಗೆ ಯಾವ ಥರ ನಮ್ಮ ತೋಟ ಅವಾಂತರ ಆಗಿದೆ ಅಂತ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಬಟ್ ಇವಾಗ ನೋಡಿ, ಇವಾಗ ಜಸ್ಟ್ ಇವತ್ತು ಯಾವ ಥರ ಇದೆ ಅಂದರೆ ತುಂಬ ಗಾಳಿ ಬರುತ್ತೆ ಅಲ್ವಾ ಮಳೆ ಮಳೆ ಜೊತೆ, ಆವಾಗ ಈ ಥರದ್ದು ಅಡಿಕೆ ಗಿಡ, ಆಮೇಲೆ ಬಾಳೆ ಗಿಡ ಈ ಥರದ್ದೆಲ್ಲ ಬಿದ್ದು ಫುಲ್ಲು ವೇಸ್ಟಾಗಿ ಹೋಗ್ತಾ ಇದೆ. ನೋಡಿ ಈ ಥರದ್ದು ಮಳೆ ಅಡಿಕೆ ಇದೆ, ಸೊ ಅದನ್ನು ಹೆಕ್ತೀನಿ ನಾನಿವಾಗ. ಆಮೇಲೆ ಕೊಕ್ಕೋ ಕೂಡ ಕಡಿಮೆ ಇವಾಗ ಮಳೆಗಾಲದಲ್ಲಿ. ಕೊಕ್ಕೋ ಇದ್ದರೆ ಅದನ್ನು ಕೊಯ್ಬೇಕು. ಕೊಕ್ಕೋದು ಕತ್ತಿ ಕೂಡ ಇಲ್ಲೇ ರೆಡಿ ಇಟ್ಟಿದ್ದೀನಿ. ನಾನು ಕೂಡ ಅಷ್ಟೇ ನೋಡಿ ಈ ಥರದ್ದೊಂದು ಗಮ್ ಬೂಟ್ಸ್ ಹಾಕ್ಕೊಂಡು ಬಂದಿದ್ದೀನಿ. ನನಗಂತೂ ಈ ತೋಟದಲ್ಲಿ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಹೆದರಿಕೆ, ಕೇರೆ ಹಾವೆಲ್ಲ ಇರುತ್ತೆ ಅಲ್ವಾ, ಇನ್ ಕೇಸ್ ಅದರ ಮೇಲೆಗೇನಾದರೂ ನಾನು ಮೆಟ್ಟಿ ಅದು ನನಗೆ ಕಚ್ಚಿತು ಅಂತಂದರೆ ಸಿಕ್ಕಾಪಟ್ಟೆ ಭಯ ನನಗೆ. ಅದಕ್ಕೋಸ್ಕರ ನಾನು ಈ ಥರದ್ದು ಗಮ್ ಬೂಟ್ಸ್ ಹಾಕ್ಕೊಂಡು ಬರ್ತೀನಿ. ಆಮೇಲೆ ಇದು ಸೇಫ್ಟಿ ಕೂಡ. ಆಮೇಲೆ ಈ ಥರ ಸ್ಲಿಪ್ಪರ್ ಹಾಕ್ಕೊಂಡು ಬಂದರೆ ಫುಲ್ ಚಂಡಿ ಆಗಿಬಿಡುತ್ತೆ, ಆಮೇಲೆ ನಡೆಯೋದಕ್ಕೆ ಕೂಡ ಕಷ್ಟ ಆಗುತ್ತೆ, ಜಾರುತ್ತೆ, ಬೀಳುವ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ನಾನು ಸೇಫ್ಟಿ ಪರ್ಪಸ್ಗೆ ಅಂತ ಈ ಥರದ್ದು ಗಮ್ ಬೂಟ್ಸ್ ಕೂಡ ಹಾಕ್ಕೊಂಡು ಬರ್ತೀನಿ. ಸರಿ, ಮುಗಿಲು ಬೇರೆ ಹಾಕಿದೆ, ಗೊತ್ತಿಲ್ಲ ಎಷ್ಟು ನನಗೆ ಕೆಲಸ ಮಾಡೋಕ್ಕಾಗುತ್ತೆ ಅಂತ. ಬಟ್ ಇವತ್ತಂತೂ ಕೆಲಸ ಫಿನಿಶ್ ಮಾಡಿ ಹೋಗೋದು ಅಂತ ನಿರ್ಧಾರ ಮಾಡಿ ನಾನು ರೈನ್ ಕೋಟ್ ಕೂಡ ತೊಗೊಂಡು ಬಂದಿದ್ದೀನಿ. ಸುಮ್ಮನೆ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇಲ್ಲ. ನಿಮ್ಮ ಜೊತೆ ಒಂದು ಸ್ವಲ್ಪ ತೋಟದ ವಿಷಯ ಕೂಡ ಕೆಲಸ ಕೂಡ ಶೇರ್ ಮಾಡೋಣ ಅಂತ ವೀಡಿಯೋ ಮಾಡ್ಕೊಳ್ತಾ ಇರೋದು. ಸರಿ, ನಾನಿನ್ನು ಕೆಲಸ ಶುರು ಮಾಡ್ತೀನಿ. ಆಮೇಲೆ ನಿಮಗೆ ಮುಂದೆ ಇದೇ ವಿಡಿಯೋದಲ್ಲಿ ನೆಕ್ಸ್ಟ್ ಮುಂದೆ ನಾನು ನಿಮಗೆ ಸಿಗ್ತೀನಿ. ಇವಾಗ ವಿಡಿಯೋವನ್ನು ಪಾಸ್ ಮಾಡಿ ನನ್ನ ಕೆಲಸದ ಕಡೆ ಗಮನ ಕೊಡ್ತೀನಿ. ಈಗ ಟೈಮ್ ಬಂದುಬಿಟ್ಟು ಹನ್ನೆರಡು ಕಾಲ ಆಯಿತು, ಅರ್ಧದಷ್ಟು ಆಯ್ತಷ್ಟೇ ಅಡಿಕೆಲ್ಲ ಹೆಕ್ಕಿ, ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ಮಳೆ ಬಂದಿಲ್ಲ, ಬಿಸಿಲು ಕಾಯ್ತಾ ಇದೆ. ನೆಕ್ಸ್ಟ್ ಇನ್ನು ಅರ್ಧ ಗಂಟೆಯಷ್ಟೊತ್ತು ನಾನು ತೋಟದಲ್ಲಿ ಕೆಲಸ ಮಾಡ್ಕೋತೀನಿ. ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋಣ ಅಂತ ವೀಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೇನೆ. ರೆಸ್ಟ್ ಅಂದರೆ ಹೀಗೆ ನಿಂತ್ಕೊಂಡು ಒಂದೆರಡು ನಿಮಿಷ ನಿಮ್ಮ ಜೊತೆ ಮಾತಾಡೋಣ ಅಂತ. ಆಮೇಲೆ ಈ ವಿಡಿಯೋದಲ್ಲಿ ನಾನು ಇನ್ನೊಂದು ಇಂಪಾರ್ಟೆಂಟ್ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಿದ್ದೇನೆ. ವಿಡಿಯೋದ ಕೊನೆಯಲ್ಲಿ ಇಲ್ಲ ಮಿಡ್ಲಲ್ಲಿ ಏನಾದರೂ ಶೇರ್ ಮಾಡ್ಕೊಂಡಿರ್ತೀನಿ. ವಿಷಯ ಏನು ಅಂತಂದರೆ, ಯೂಟ್ಯೂಬರ್ಸ್ ಫೇಕಾ, ರಿಯಲ್ ಲೈಫಲ್ಲಿ ಯಾವ ಥರ ಇರ್ತಾರೆ ಆ ಥರ ವಿಡಿಯೋದಲ್ಲಿ ತೋರಿಸ್ಕೊಳ್ತಾ ಇಲ್ವಾ, ಹಾಂ, ಇದರ ಬಗ್ಗೆ ನಾನು ಮಾತಾಡಬೇಕು ಅಂತ ಇದ್ದೀನಿ. ಏನಕ್ಕೆಂದರೆ ನನಗೂ ಈ ಥರದ್ದು ಮಾತು ಕೇಳಿದ್ದೆ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡೋಣ ಅಂತ. ತುಂಬ ದಿನ ಆಯಿತು ಈ ಮಾತು ಕೇಳಿ, ಸುಮ್ಮನೆ ಇದ್ದು ಬಿಟ್ಟಿದ್ದೆ. ಹೌದಾ, ಯೂಟ್ಯೂಬರ್ಸ್ ಫೇಕಾ ಅಂದರೆ ಎಸ್ಪೆಷಲಿ ನಾನಿಲ್ಲಿ ನನ್ನ ಬಗ್ಗೆ ಮಾತ್ರ ಹೇಳ್ತಾ ಇರೋದು, ಎಲ್ಲರ ಬಗ್ಗೆ ಹೇಳ್ತಾ ಇಲ್ಲ. ನನ್ನ ವಿಡಿಯೋದಲ್ಲಿ ನಾನು ಫೇಕಾಗಿ ಕಾಣಿಸ್ತಾ ಇದ್ದೀನಾ, ಫೇಕಾಗಿ ತೋರಿಸ್ತಾ ಇದ್ದೀನಾ, ಯಾವುದೇ ಒಂದು ಕಂಟೆಂಟ್ ಆಗಲಿ ಫೇಕಾಗಿ ತೋರಿಸ್ತಾ ಇದ್ದೀನಾ, ಇಲ್ಲ ನಾನು ರಿಯಲ್ ಆಗಿ ಇರ್ತೀನಾ, ಇದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ನಿಮ್ಮ ಒಪಿನಿಯನ್ ಕೂಡ ಹೇಳಿ. ನಿಮ್ಮ ಒಪಿನಿಯನ್ ತುಂಬ ಇಂಪಾರ್ಟೆಂಟ್. ನಿಮ್ಮ ಲೈಕ್ ಆಗಲಿ, ಸಬ್ಸ್ಕ್ರಿಪ್ಷನ್ ಆಗಲಿ, ಕಮೆಂಟ್ ಆಗಲಿ ನಂಗೆ ತುಂಬ ಇಂಪಾರ್ಟೆಂಟ್. ಏನಕ್ಕಂದರೆ ವಿಡಿಯೋ ಮಾಡ್ತಾ ಮಾಡ್ತಾ ಮೋಟಿವೇಶನ್ ಆಗಬೇಕಿದ್ರೆ ನಿಮ್ಮದೊಂದು ಕಮೆಂಟ್, ಲೈಕ್, ಆಮೇಲೆ ಯಾರಾದರೂ ವಿಡಿಯೋವನ್ನು ನೋಡಬೇಕಿದ್ರೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋವನ್ನು ಪೂರ್ತಿ ನೋಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ನೆಕ್ಸ್ಟ್ ವಿಡಿಯೋ ಹಾಕೋದಕ್ಕೂ ಕೂಡ ನಮಗೆ ಮೋಟಿವೇಶನ್ ಸಿಗಲ್ಲ. ನಮಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು, ಮೋಟಿವೇಶನ್ ಆಗಿ ನಾವು ವಿಡಿಯೋ ಮಾಡಬೇಕು ಅಂದರೆ ನಿಮ್ಮ ಲೈಕ್ ಮತ್ತು ಕಮೆಂಟ್ ತುಂಬ ಇಂಪಾರ್ಟೆಂಟ್. ಹಾಗಂತ ಹೇಳಿ ನಾನು ಲೈಕ್ ಕೊಡಿ, ಕಮೆಂಟ್ ಕೊಡಿ ಅಂತ ಜಗಳ ಮಾಡ್ತಾ ಇಲ್ಲ. ಇದೊಂದು ನನಗೆ ರಿಪ್ಲೈ ಬಂದಿತ್ತು, ಕಮೆಂಟ್ ಬಂದಿತ್ತು, ನೀವು ಲೈಕ್ ಕೊಟ್ಟಿಲ್ಲ ಅಂತ ಜಗಳ ಮಾಡಬೇಡಿ, ಲೈಕ್ ಕೊಟ್ಟಿದ್ದೀನಿ, ಕಮೆಂಟ್ ಮಾಡಿದ್ದೀನಿ ಅಂತ. ನಾನು ಜಗಳ ಮಾಡ್ತೀನಿ ಅಂತ ನೀವು ಲೈಕ್ ಕೊಡೋದಾಗಲಿ ಕಮೆಂಟ್ ಕೊಡೋದಾಗಲಿ ಮಾಡಬೇಡಿ. ಪ್ರೀತಿಯಿಂದ ವಿಡಿಯೋಕ್ಕೆ ನಾನೇನು ಒಂದು ಒಳ್ಳೆಯ ಕಂಟೆಂಟ್ ಕೊಡ್ತೀನಿ. ನಾನು ಅಷ್ಟೇ ಯೂಟ್ಯೂಬನ್ನು ತುಂಬ ಇಷ್ಟಪಟ್ಟು ವೀಡಿಯೋ ಮಾಡ್ತೀನಿ, ಕಷ್ಟಪಟ್ಟು ಅಂತ ಹೇಳ್ತಾ ಇಲ್ಲ. ಕಷ್ಟ ಇದೆ ಯೂಟ್ಯೂಬಲ್ಲಿ ಒಂದು ವೀಡಿಯೋ ಮಾಡಬೇಕಿದ್ರೆ, ಒಂದು ವೀಡಿಯೋ ರೆಡಿ ಮಾಡಿ ಅದು ಅಪ್ಲೋಡ್ ಮಾಡಬೇಕಿದ್ರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಆದರೆ ಅದಕ್ಕಿಂತ ಜಾಸ್ತಿ ನಾನು ಯೂಟ್ಯೂಬಲ್ಲಿ ವೀಡಿಯೋ ಹಾಕಬೇಕಿದ್ರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಈ ಥರ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ಗಳಿಸಬೇಕಿದ್ರೆ, ಬರೀ ನಾನು ಪೇಮೆಂಟಿಗೋಸ್ಕರ ವೀಡಿಯೋ ಮಾಡ್ತಾಯಿಲ್ಲ. ಆ ಥರ ಮಾಡಬೇಕಿದ್ರೆ ನನ್ನ ಜೀವನದಲ್ಲಿ ಬೇಕಾದಷ್ಟು ಪೇಮೆಂಟ್ ತಗೊಳ್ಳುವಂತಹ ಕೆಲಸಗಳು ಇದ್ದಾವೆ, ಬಟ್ ನಂಗೆ ಅದು ಬೇಕಾಗಿಲ್ಲ. ನನಗೆ ಜನರ ಪ್ರೀತಿ ಬೇಕು. ನನ್ನ ಟ್ಯಾಲೆಂಟ್ ಏನು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ನಿಮ್ಮ ಪ್ರೀತಿಯನ್ನು ಗಳಿಸ್ಬೇಕು ಅನ್ನೋದೊಂದೇ ನನ್ನ ಇಂಟೆನ್ಷನ್. ಹಾಗಾಗಿ ನಾನು ಯೂಟ್ಯೂಬಲ್ಲಿ ವೀಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೇನೆ. ಡೈಲಿ vlogs ಮಾಡ್ತಾ ಇರೋದ್ರಿಂದ ನಾನು ಈ ಥರ ಮಾಡ್ಕೊಂಡಿದ್ದೆ. ನನ್ನ ಈ ದಿನ ಡೈಲಿ ರುಟೀನ್ ಹೆಂಗಿರುತ್ತೆ, ವಿಲೇಜ್ ಲೈಫ್, ಈ ಥರದ್ದು ನಾನು ಕಂಟೆಂಟ್ ಮೇಲೆ ವಿಡಿಯೋ ಮಾಡ್ಕೊಳ್ತೀನಿ. ಹಾಗೆ ನಾನು ಇವತ್ತು ಹೊಸ ರೆಸಿಪಿ ಏನಾದರೂ ಮಾಡಿದರೆ ನಮ್ಮ ಊರ ಕಡೆ ನಮ್ಮ ಮನೆಯಲ್ಲಿ ಯಾವ ಥರ ರೆಸಿಪಿ ಮಾಡಿದ್ದೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗಂತ ಹೇಳ್ಕೊಂಡು ಅದು ತಿಂದೆ ಇದು ತಿಂದೆ ಅಂತ ನಾನು ಬಿಲ್ಡಪ್ ತಗೊಳ್ತಾ ಇಲ್ಲ. ನಿಜ ಈ ಥರದ ಕಮೆಂಟ್ ಎಲ್ಲ ಕೇಳಬೇಕಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆದರೂ ಹೇಳುವವರು ಹೇಳ್ತಾ ಇರ್ತಾರೆ, ಅದಕ್ಕಿಂತ ಜಾಸ್ತಿ ಜನ ನಮ್ಮನ್ನು ಇಷ್ಟಪಡ್ತಾರೆ ಅಲ್ವಾ. ಅದಕ್ಕೋಸ್ಕರ ನಾನು ಕೂಡ ಮೋಟಿವೇಶನಲ್ಲಿ ಯಾರು ಸಪೋರ್ಟ್ ಮಾಡ್ತಾರೆ, ಯಾರು ಇಷ್ಟಪಟ್ಟು ವೀಡಿಯೋ ನೋಡ್ತಾರೆ, ಅದಕ್ಕೋಸ್ಕರ ನನ್ನ ಜೀವನ ಶೈಲಿಯನ್ನು ನಿಮ್ಮ ಜೊತೆ ಶೇರ್ ಮಾಡೋದು. ಏನೋ ಬಿಲ್ಡಪ್ ತಗೊಳ್ಳೋದಕ್ಕೆ ಇಲ್ಲ, ಜಗಳ ಮಾಡಿಕೊಂಡು ನಿಮ್ಮ ಕೈಯಲ್ಲಿ ಸಿಂಪತಿ ಗಿಟ್ಟಿಸ್ಕೊಳ್ಳೋದಕ್ಕೆ ನಾನು ವೀಡಿಯೋ ಮಾಡ್ತಾಯಿಲ್ಲ. ಅರ್ಥ ಮಾಡ್ಕೊಳ್ಳಿ. ತುಂಬ ಕಷ್ಟಪಟ್ಟು ಇಬ್ಬರು ಮಕ್ಕಳನ್ನು ಕೂಡ ನೋಡಿಕೊಂಡು, ಅಪ್ಪ ಅಮ್ಮ, ಆಮೇಲೆ ಹಸ್ಬೆಂಡು, ನನ್ನ ಒಂದು ಲೈಫ್ ಸ್ಟೈಲ್ ಇದನ್ನೆಲ್ಲ ನೋಡಿಕೊಂಡು ನಾನು ಕೂಡ ವೀಡಿಯೋ ಮಾಡ್ತಾ ಇರೋದು. ಹಾಂ, ಹಾಗಂತೇಳಿ ನಾನೇ ಎಲ್ಲ ಕೆಲಸ ಮಾಡಿಕೊಂಡು ವೀಡಿಯೋ ಮಾಡ್ತೀನಿ ಅಂತ ಸಿಂಪತಿ ಗಿಟ್ಟಿಸ್ಕೊಳ್ತಾ ಇಲ್ಲ. ಈ ಥರದ ಜವಾಬ್ದಾರಿ ಒಬ್ಬರು ಒಬ್ಬಳು ಹೆಣ್ಮಗಳಿಗೆ ಇಷ್ಟೆಲ್ಲ ಜವಾಬ್ದಾರಿ ಇಟ್ಕೊಂಡು ಯಾವ ಥರ ಲೈಫನ್ನು, ಹಳ್ಳಿ ಜೀವನವನ್ನು ಲೀಡ್ ಮಾಡ್ತಾಳೆ ಅನ್ನೋದನ್ನು ನಾನು ನನ್ನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ತಪ್ಪು ತಿಳ್ಕೊಳ್ಬೇಡಿ. ಬ್ಯಾಕ್ ಟು ನನ್ನ ತೋಟದ ಕೆಲಸದ ವಿಷಯಕ್ಕೆ ಬಂದರೆ ನೋಡಿ, ಎಷ್ಟು ಅಡಿಕೆ ಹೆಕ್ದೆ ಇವಾಗ. ನಿಜ ಹೇಳಬೇಕು ಅಂದರೆ ನಮಗೆ ಬೇಸಿಗೆ ಕಾಲದಲ್ಲಿ ಕೂಡ ಎಷ್ಟೊಂದು ಹಣ್ಣಿಂದ ಅಡಿಕೆ ಸಿಕ್ಕಿರಲಿಲ್ಲ, ಇವಾಗ ಬೀಳ್ತಾ ಇದೆ. ಏನೋ ಕೆಲವೊಂದು ಸಲ ಈ ಪ್ರಕೃತಿಯ ಬಗ್ಗೆ ಏನೋ ಅಂತ ಅರ್ಥನೇ ಆಗ್ತಾ ಇಲ್ಲ. ನೋಡಿ, ಈ ಟೈಮಲ್ಲಿ ಮಳೆಗಾಲದಲ್ಲಿ ಅಂತೂ ಈ ಥರ ಕರಿಮೆಣಸೆಲ್ಲ ಸಿಗೋದೇ ಇಲ್ಲ, ಇವಾಗ ನಮ್ಮ ತೋಟದಲ್ಲಿ ಸಿಗ್ತಾ ಇದೆ. ಈ ಥರ ಮಳೆ ಅಡಿಕೆ, ಆಮೇಲೆ ನಾವಿದನ್ನು ಗ್ರೀನಿಂದ ಅಡಿಕೆ ಇದೆಯಲ್ಲ ಅದನ್ನು ಉರುವೆ ಅಂತ ಹೇಳ್ತೀವಿ. ನಿಜ ನನಗೆ ಕನ್ನಡದಲ್ಲಿ ಏನು ಹೇಳೋದು ಅಂತ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇದು ಈ ಅಡಿಕೆಗೆ ಏನು ಹೇಳೋದು ಕನ್ನಡದಲ್ಲಿ ಅಂತ. ಕೆಲವೊಂದು ನಿಜ, ಕೆಲವೊಂದು ವಿಷಯ ಹೇಳಬೇಕು ಅಂತ ಅಂದ್ಕೊಂಡಿರ್ತೀನಿ, ಮರ್ತೋಗಿರುತ್ತೆ. ನೀವು ಕೂಡ ಅದು ಹಾಗಲ್ಲ ಹೀಗೆ ಅಂತ ಕಮೆಂಟ್ ಮಾಡ್ತೀರಾ, ಖುಷಿಯಾಗುತ್ತೆ. ತಪ್ಪನ್ನು ತಿದ್ಕೊಳ್ಳೋದ್ರಲ್ಲಿ ಏನು ನನಗೆ ಹಿಂಜರಿಕೆ ಇಲ್ಲ. ಹೇಳಿ ನೀವು, ನಾನು ಕೂಡ ಅದನ್ನು ನನ್ನ ಜೀವನದಲ್ಲಿ ಏನಾದರೂ ಮಿಸ್ಟೇಕ್ಸ್ ಮಾಡಿದರೆ ಸರಿಪಡಿಸ್ಕೊಂಡು ಸರಿಪಡಿಸ್ಕೊಂಡು ಮುಂದೆ ಒಳ್ಳೆಯ ಒಳ್ಳೆಯ ಕಂಟೆಂಟನ್ನು, ಒಳ್ಳೆಯ ವಿಷಯವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇನ್ನೂ ತುಂಬ ಇದೆ ಅಡಿಕೆ ಹೆಕ್ಕೋದಕ್ಕೆ. ಹೇಳಿದ್ದೆಲ್ಲ ತುಂಬ ದಿನ ಆಯಿತು ತೋಟಕ್ಕೆ ಬರದೆ ಅಂತ. ಹಾಗೆ ತುಂಬ ಅಡಿಕೆ ಕೂಡ ಇದೆ, ಅದನ್ನು ಇನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ನಾನು. ಒಂದು ಸ್ವಲ್ಪ ಸುಸ್ತಾಯಿತು, ಹಾಗ ಹಾಗಾಗಿ ಈ ವಿಡಿಯೋವನ್ನು ನಾನು ಇವಾಗ ಕಂಟಿನ್ಯೂ ಮಾಡ್ಕೊಂಡಿರೋದು. ಇನ್ನೂ ಅಡಿಕೆ ಹೆಕ್ಕೋದಕ್ಕಿದೆ, ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ನನ್ನ ಕೆಲಸವನ್ನು. ವಿಡಿಯೋವನ್ನು ಸ್ವಲ್ಪ ಹೊತ್ತು ಇವಾಗ ನಾನು ಪಾಸ್ ಮಾಡ್ತೀನಿ. ಆಮೇಲೆ ಇನ್ನೊಂದು ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಈ ವಿಡಿಯೋದಲ್ಲಿ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸುಸ್ತಾಗ್ತಾ ಇತ್ತು, ಕೂತ್ಕೊಂಡಿದ್ದೀನಿ. ಮರ ಬಿದ್ದಿದೆ ನೋಡಿ ಇಲ್ಲಿ. ಸೊ ಮರದ ಮೇಲೆ ಕೂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಒಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದರೆ, ಒಂದು ಸ್ವಲ್ಪ ಗಾಸಿಪ್ ನನ್ನ ಕಿವಿ ಕೂಡ ಬಿತ್ತು. ಈ ಗಾಸಿಪ್ ಬಗ್ಗೆಲ್ಲ ನಾನು ಕ್ಲಾರಿಟಿ ಕೊಡಬೇಕು ಅಂತ ಇಲ್ಲ, ಬಟ್ ನನ್ನ ಮನಸ್ಸಿನ ಒಂದು ನೆಮ್ಮದಿಗೋಸ್ಕರ ಅದನ್ನು ಮನಸ್ಸಲ್ಲೇ ಇಟ್ಕೊಂಡು ಕೊರಗೋ ಬದಲು ಈ ಥರ ನಿಮ್ಮ ಜೊತೆ ಹಂಚಿಕೊಳ್ಳೋದ್ರಿಂದ ನನ್ನ ಮನಸ್ಸು ಕೂಡ ರಿಲೀಫ್ ಆಗುತ್ತೆ. ಅದಕ್ಕೋಸ್ಕರ ಈ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಹೌದು, ಏನು ಅಂತ ಅಂದರೆ ನಾನು ಎಲ್ಲ ಯೂಟ್ಯೂಬರ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ. ಯೂಟ್ಯೂಬರ್ಸ್ ನಿಜವಾಗಿ ಫೇಕಾ ಅವರು ನಿಜ ಜೀವನದಲ್ಲಿ ಆ ಥರ ಇರಲ್ವ, ಬರೀ ವೀಡಿಯೋಸ್ಗೋಸ್ಕರ ಆಮೇಲೆ ಕಂಟೆಂಟನ್ನು ಕ್ರಿಯೇಟ್ ಮಾಡೋದಕ್ಕೋಸ್ಕರ ಈ ಥರದ್ದು ಡ್ಯುಯಲ್ ಕ್ಯಾರೆಕ್ಟರನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಈ ಥರದ್ದೆಲ್ಲ ಒಂದು ಗಾಸಿಪ್, ಎಸ್ಪೆಷಲಿ ನನ್ನ ಬಗ್ಗೆ. ಅಂದರೆ ನಿಜಾನ, ನಾನು ಯೂಟ್ಯೂಬಲ್ಲಿ ಬೇರೆ ಮುಖವಾಡ ಹಾಕ್ಕೊಂಡಿದ್ದೀನಿ, ನಿಜ ಜೀವನದಲ್ಲಿ ಇನ್ನೊಂದೇ ಥರ ಇರ್ತೀನಿ ಅಂತ. ನಿಜ ಹೌದಾ? ಇದಕ್ಕೆ ನಾನೇ ಕ್ಲಾರಿಟಿ ಕೊಡಬೇಕಷ್ಟೇ. ನಾನು ಮೊದಲಿಂದನೇ ಹಾರ್ಡ್ ವರ್ಕರ್, ನಿಜವಾಗ್ಲೂ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ನಂಗೆ ಇಷ್ಟ ಇಲ್ಲ. ನಾನು ಬ್ಯಾಂಗ್ಳೂರಲ್ಲಿರುವಾಗಲೂ ಸಹ ಹಾಗೇ ಫ್ರೀ ಟೈಮ್ ಇತ್ತು ಅಂತಂದರೆ ಏನಾದರೂ ನಂದು ಸ್ಟಿಚಿಂಗ್ ಕ್ಲಾಸಿಗೆ ಸೇರಿಕೊಂಡಿದ್ದೆ. ಅಲ್ಲಿ ಕೂಡ ಸಿಕ್ಸ್ ಮಂತಿಂದು ಸ್ಟಿಚಿಂಗ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನನ್ನ ಫ್ರೀ ಟೈಮಲ್ಲಿ ನಾನು ಸ್ಟಿಚಿಂಗ್ ಕೂಡ ಮಾಡ್ಕೊಂಡಿದ್ದೀನಿ. ತುಂಬ ಸ್ಟಿಚಿಂಗ್ ಮಾಡಿರುವಂತಹ ಬ್ಲೌಸ್ ಆಗಲಿ ಡ್ರೆಸ್ಸಸ್ ಆಗಲಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ಮೊದಲಿಂದನೇ ಹಾರ್ಡ್ ವರ್ಕರ್. ತುಂಬ ಸಣ್ಣದಿರುವಾಗಲೇ ನಾವು ಈ ಥರ ತೋಟದ ಕೆಲಸ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಬೆಳೆದಿರುವವರು. ಇದಕ್ಕಿಂತ ಮುಂಚೆನೇ ಹೇಳಿದ್ದೀನಿ, ನಾವು ಬಡತನಲ್ಲೇ ಬೆಳೆದಿರುವವರು. ಹಾಗೆ ಜೀವನ ಏನು ಅನ್ನೋದು ಬಡತನ ನಮಗೆ ಕಲಿಸ್ಕೊಟ್ಟಿದೆ. ಸೊ ಹಾಗಾಗಿ ನಾವು ಹಾರ್ಡ್ ವರ್ಕ್ ಮಾಡ್ತಾ ಬೆಳೆದವರು. ಹಾಗಂತ ಹೇಳಿ ಇವಾಗಲೂ ಅಷ್ಟೇ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇಲ್ಲ, ಹಾರ್ಡ್ ವರ್ಕ್ ಕೆಲಸ ಮಾಡ್ತಾನೆ ಇರ್ತೀವಿ. ಹಾಗಂತ ಹೇಳಿ ನಾನೇ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಕೂಡ ನಾನು ವಿಡಿಯೋದಲ್ಲಿ ನಿಮ್ಮ ಜೊತೆ ತೋರಿಸ್ತಾ ಇಲ್ಲ. ಎಲ್ಲ ಕೆಲಸವನ್ನು ನಾನು ಇಷ್ಟಪಟ್ಟೇ ಮಾಡ್ತಾ ಇರೋದು. ಆ್ಯಕ್ಚುಲಿ ನನಗೆ ತೋಟಕ್ಕೆ ಬರಬೇಕು ಅಂತ ಏನೂ ಇಲ್ಲ, ಬಟ್ ನಾನೇ ತೋಟದ ಜವಾಬ್ದಾರಿ, ಮನೆ ಜವಾಬ್ದಾರಿ ತಗೊಂಡು ತೋಟದ ಕೆಲಸ ಮಾಡ್ತಾ ಇರೋದು. ಫೇಕಾಗಿದ್ದರೆ ಎಷ್ಟು ದಿನ ತೋಟದ ಕೆಲಸ ಮಾಡ್ಬೋದು, ಇಲ್ಲ ಎಷ್ಟು ದಿನ ಮನೆ ಕೆಲಸ ಮಾಡ್ಬೋದು, ಇಲ್ಲ ಎಷ್ಟು ದಿನ ಒಂದು ಹೊಸ ಹೊಸ ರೆಸಿಪಿಯನ್ನು ನಿಮ್ಮ ಜೊತೆ ಮಾಡಿ ಶೇರ್ ಮಾಡ್ಕೋಬೋದು ಹೇಳಿ? ಒಂದು ದಿನ, ಎರಡು ದಿನ ಇಲ್ಲ. ಫೇಕ್ ಆಗಿದ್ದರೆ ಖಂಡಿತ ಸಾಧ್ಯ ಇಲ್ಲ. ನಿಜ ಜೀವನದಲ್ಲಿ ನಾನು ಯಾವ ಥರ ಇದ್ದೀನಿ ಅದೇ ಥರ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಕೂಡ ಮಾಡ್ತಾ ಇರೋದು. ಒಂದು ಹೇಳಬೇಕು ಅಂತಂದರೆ ನಾನು ನಿಜ ಜೀವನದಲ್ಲಿ ತುಂಬ ಸೈಲೆಂಟ್. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಓಪನ್ ಅಪ್ ಆಗಿ ಮಾತಾಡ್ತಾ ಇದ್ದೀನಿ ಅಂತ ಬಿಟ್ಟರೆ ನಿಜವಾಗ್ಲೂ ನಾನು ರಿಯಲ್ ಲೈಫಲ್ಲಿ ಸ್ವಲ್ಪ ಸೈಲೆಂಟೇ. ಬಟ್ ಯೂಟ್ಯೂಬಲ್ಲಿ ಸ್ವಲ್ಪ ಮಾತಾಡಲೇಬೇಕಾಗತ್ತೆ. ಇದು ನಮ್ಮದು ಇಷ್ಟಪಟ್ಟು ನಾನು ಆಯ್ದುಕೊಂಡಿರುವಂತಹ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ಹಾಗಾಗಿ ಇಷ್ಟಪಟ್ಟು ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ವೀಡಿಯೋದ ಬಗ್ಗೆಲ್ಲ ನಾನು ಕ್ಲಾರಿಟಿ ಕೊಡಬೇಕು. ಆವಾಗ ಆಬ್ವಿಯಸ್ಲಿ ನಾನು ಮಾತಾಡಲೇಬೇಕಾಗತ್ತೆ. ಅದೊಂದು ನಾನು ನಿಜ ಹೇಳ್ತೀನಿ, ರಿಯಲ್ ಲೈಫಲ್ಲಿ ಮತ್ತು ನಾನು ಯೂಟ್ಯೂಬಲ್ಲಿ ಡಿಫ್ರೆನ್ಸ್ ಇದೆ ಅಂತಂದರೆ ಅದೊಂದು ವಿಷಯದ ಬಗ್ಗೆ ಅಂತ ಹೇಳ್ಬೋದು. ಅದು ಬಿಟ್ಟು ನಾನು ಬರೀ ವೀಡಿಯೋಕ್ಕೋಸ್ಕರ ತೋಟದ ಕೆಲಸ ಮಾಡ್ತಾಯಿಲ್ಲ, ಮನೆ ಕೆಲಸ ಮಾಡ್ತಾಯಿಲ್ಲ, ಎಲ್ಲ ಒಳ್ಳೊಳ್ಳೆ ರೆಸಿಪಿಯನ್ನು ನಾನು ಕಲಿತು ನಿಮ್ಮ ಜೊತೆ ಶೇರ್ ಮಾಡುವ ಅವಶ್ಯಕತೆ ನನಗಿಲ್ಲ. ನಾನು ಇಷ್ಟಪಟ್ಟು ಈ ಒಂದು ಪ್ಲ್ಯಾಟ್ಫಾರ್ಮನ್ನು ಚೂಸ್ ಮಾಡ್ಕೊಂಡಿರೋದು. ನಾನು ಹಳ್ಳಿಯಲ್ಲಿ ಇದ್ಕೊಂಡು ಯಾವ ಥರ ಜೀವನ ಶೈಲಿಯನ್ನು ಅಳವಡಿಸ್ಕೊಂಡಿದ್ದೀನಿ, ಯಾವ ಥರ ಜವಾಬ್ದಾರಿಯನ್ನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾನು ಮನೆಯೆಲ್ಲ ಜವಾಬ್ದಾರಿ, ಅಮ್ಮ ಅಪ್ಪನ ಜವಾಬ್ದಾರಿ, ಮಕ್ಕಳದ್ದು, ಹಸ್ಬೆಂಡು, ಈ ಥರ ಎಲ್ಲ ಜವಾಬ್ದಾರಿಯನ್ನು ನಾನು ಹೊತ್ಕೊಂಡು ಚೆನ್ನಾಗಿ ನಾನು ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಿ ಎಲ್ಲ ಕೆಲಸದಲ್ಲೂ ಯಾವುದು ನೆಗೆಟಿವಿಟಿಯನ್ನು ನೋಡ್ದೇನೆ ಯಾವುದೇ ಒಂದು ಕೆಲಸವನ್ನು ಅದು ಕೀಳರಿಮೆ ಇದು ಕೀಳರಿಮೆ ಕೆಲಸ ಅಂತ ನೋಡದೆ ಎಲ್ಲ ಕೆಲಸವನ್ನು ಬ್ಯಾಲೆನ್ಸ್ಡ್ ಆಗಿ ಮಾಡ್ತೀನಿ. ಅದಕ್ಕೆ ನನಗೆ ಹೆಮ್ಮೆ ಇದೆ. ಯಾರು ಏನು ಬೇಕಿದ್ರೂ ಅಂದ್ಕೊಳ್ಳಿ, ರಿಯಲ್ ಫೇಕ್ ಅಂತೆಲ್ಲ ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವರವರ ಮನಸ್ಥಿತಿಗೆ ಬಿಟ್ಟಿದ್ದು. ಅದಲ್ಲದೆ ನನ್ನನ್ನು ಯಾರು ಹತ್ತಿರದಿಂದ ನೋಡಿರ್ತಾರೆ, ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರಲ್ವ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿರ್ತಾರಲ್ವ, ಅವ್ರಿಗೆ ಗೊತ್ತಿರುತ್ತೆ ನಾನು ರಿಯಲಾ ಫೇಕಾ. ಅಂದರೆ ವೀಡಿಯೋಸ್ಗೆ ಮಾತ್ರ ನಾನು ಈ ಥರದ್ದು ಮುಖವಾಡ ಹಾಕ್ಕೊಂಡಿದ್ದೀನಾ ಇಲ್ಲ ರಿಯಲ್ ಲೈಫಲ್ಲೇ ಹೀಗೇನಾ ಅಂತ ಗೊತ್ತಿರತ್ತೆ. ಅದಷ್ಟೇ ನಾನು ಕ್ಲಾರಿಟಿ ಕೊಡಬೇಕು. ಈ ವಿಡಿಯೋ ಒಂದು ಸ್ವಲ್ಪ ಶೇಕ್ ಆಗಿರುವ ಚಾನ್ಸಸ್ ಇದೆ, ಏನಕ್ಕಂದರೆ ನಾನು ಕೈಯಲ್ಲಿ ಇಟ್ಕೊಂಡೇ ವಿಡಿಯೋ ಮಾಡ್ತಾ ಇರೋದು, ಯಾವುದೇ ಟ್ರೈಪೋಡ್ ತಂದಿಲ್ಲ. ತುಂಬ ಹೊತ್ತು ಕೈಯನ್ನು ಈ ಥರ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ರೆ ಕೈ ನೋವು ಬಂದುಬಿಡುತ್ತೆ, ಹಾಗಾಗಿ ಸ್ವಲ್ಪ ಶೇಕ್ ಆಗ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಅದು ನನಗೆ ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಹೇಳಿ ಕ್ಲಾರಿಟಿ ಕೊಡಬೇಕು, ನನ್ನ ಮನಸ್ಸಿನ ಒಂದು ಬೇಜಾರನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು. ನಂಬ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು, ರಿಯಲಾ ಫೇಕಾ ಇದೆಲ್ಲ ನಂಗೆ ದೊಡ್ಡ ಮ್ಯಾಟರೇ ಅಲ್ಲ. ನಾನು ಯಾವ ಥರ ಇದ್ದೇನೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಫೇಕ್ ಆಗಿದ್ದರೆ ಎಷ್ಟು ಜನ ನನ್ನ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೀತಿಯಿಂದ ವೀಡಿಯೋ ನೋಡ್ತಾರಲ್ವ. ರಿಯಲ್ ಕಂಟೆಂಟ್ ಇದ್ದರೆ ಮಾತ್ರ ವೀಡಿಯೋವನ್ನು ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಪ್ರೀತಿ ಕೊಡ್ತಾರೆ, ನಮ್ಮನ್ನು ಬೆಳೆಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನೀವೇನು ಹೇಳಿದ್ದೀರಾ ಅದು ನೀವು ಇನ್ನೊಂದು ಸಲ ಯೋಚನೆ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಮಾತಾಡಿ. ಸುಮ್ಮನೆ ನಿಮಗೆ ಮಾತಾಡೋದಕ್ಕೆ ಬರುತ್ತೆ ಅಂತ ಮಾತಾಡೋದಕ್ಕೆ ಹೋಗಬೇಡಿ. ಅದನ್ನು ಕೇಳಿಸ್ಕೊಂಡವ್ರು ಇರ್ತಾರಲ್ವ, ತುಂಬ ಬೇಜಾರಾಗಿರುತ್ತೆ ಅವ್ರಿಗೆ. ಸುಮ್ಮನೆ ಫೇಕಾಗಿ ಕೆಲಸ ಮಾಡಿ ನನಗೇನು ಯೂಸ್ ಇದೆ? ಬೇಕಾದಷ್ಟು ಕಂಟೆಂಟ್ ಇದೆ ಬೇಕಿದ್ದರೆ ನನಗೆ ವೀಡಿಯೋ ಮಾಡಬೇಕಿದ್ರೆ. ಅದೆಲ್ಲ ನನಗೆ ಈ ಫೇಕ್ ಅದನ್ನೆಲ್ಲ ಇಟ್ಕೊಂಡು ವೀಡಿಯೋ ಮಾಡುವ ಅವಶ್ಯಕತೆಯೇ ನನಗಿಲ್ಲ. ರಿಯಲ್ ಕಂಟೆಂಟನ್ನು ತುಂಬ ಇದೆ, ಅದರ ಅದರ ಮೇಲೆ ವರ್ಕ್ ಮಾಡಬೇಕು ಅಂತಲೂ ಕೂಡ ಇದೆ. ಪ್ರೀತಿಯಿಂದ ಈ ಒಂದು ಪ್ಲ್ಯಾಟ್ಫಾರ್ಮನ್ನು ನಾನು ಚೂಸ್ ಮಾಡ್ಕೊಂಡಿರೋದು, ಹಾಗೆ ಕಂಟೆಂಟನ್ನು ಕೂಡ ಅದೇ ಥರ ಕೊಡ್ತಾ ಇದ್ದೀನಿ. ಅದಕ್ಕೆ ನೀವುಗಳೇ ಸಾಕ್ಷಿ. ತುಂಬ ಪ್ರೀತಿ ಸಿಗ್ತಾ ಇದೆ, ತುಂಬ ಸಪೋರ್ಟ್ ಸಿಗ್ತಾ ಇದೆ. ಇದಕ್ಕೆ ನಾನು ತುಂಬ ಚಿರಋಣಿ, ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಟೈಮ್ ಕೂಡ ಅಷ್ಟೇ ಹನ್ನೆರಡು ಮುಕ್ಕಾಲಾಗ್ತಾ ಬಂತು. ಮನೆಗೆ ಹೋಗಬೇಕು. ಭಾರ್ಗವ್ ಕೂಡ ಅಲ್ಲಿ ಕಾಯ್ತಾ ಇರ್ತಾನೆ, ಊಟ ಕೊಡಬೇಕು ಅವನಿಗೆ. ಆಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ನಂದು ಕೂಡ ಊಟ ಆಗಬೇಕು. ತುಂಬ ಹಸಿವಾಗ್ತಾ ಇದೆ, ಬೆಳಿಗ್ಗೆ ಬೇಗ ತಿಂಡಿ ತಿಂದಿದ್ದೀನಿ ಇವತ್ತು. ನೋಡಿ ನೆಕ್ಸ್ಟ್ ಕಣಿದು ಆ ಕಡೆದು ಎಲ್ಲ ಅಡಿಕೆ ಹೆಕ್ಕಿ ಆಯಿತು. ಕಣಿಯ ಈ ಕಡೆ ಫುಲ್ ಅಡಿಕೆ ಹೆಕ್ಕೋದಕ್ಕೆ ಬಾಕಿ ಇದೆ. ತುಂಬ ದಿನ ಆಯ್ತಲ್ವ ಅಡಿಕೆ ಹೆಕ್ಕದೆ ಎಲ್ಲ ಕೆಲಸ, ತೋಟದ ಕೆಲಸ ಮಾಡದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಯಿತು ನನಗೆ ಇವತ್ತು ಅಡಿಕೆ ಹೆಕ್ಕೋದಕ್ಕೆ.
ಇವಾಗ ಟೈಮ್ ಬೇರೆ ಹನ್ನೆರಡು ಮುಕ್ಕಾಲು ಆಗ್ತಾ ಬಂತು. ಪಾಪು ಬೇರೆ ವೆಯ್ಟ್ ಮಾಡ್ತಾ ಇರ್ತಾನೆ ನನಗೋಸ್ಕರ, ಊಟ ಎಲ್ಲ ಮಾಡಿಸ್ಬೇಕು. ಹಾಗಾಗಿ ನಾನು ಈ ಕೊಕ್ಕೋದ ಮರದಲ್ಲಿ ಕೊಕ್ಕೋ ಹಣ್ಣು ಇದೆ, ಸೊ ಅದನ್ನು ಕೊಯ್ದುಬಿಟ್ಟು ನಾನು ನೆಕ್ಸ್ಟು ಕಾಣಿಸ್ತಾ ಇರ್ಬೋದು ನಿಮಗೆ ಕೊಕ್ಕದ ಹಣ್ಣು ಕಾಣಿಸ್ತಾ ಇದೆಯಾ ನೋಡಿ ಅಲ್ಲಿ, ಎಲ್ಲೋ ಇಶ್ ಕಲರ್ದು. ಸೊ ಅದು ಕೊಕ್ಕ ಹಣ್ಣಾಗಿದೆ. ಅದನ್ನು ಕೊಯ್ದುಬಿಟ್ಟು ನಾನು ಮನೆಗೆ ಹೋಗಬೇಕು. ಸೊ ಇವಾಗ ಕೊಕ್ಕೋ ಕೊಯ್ದು ಸೀದಾ ನಾನು ಮನೆಗೆ ಹೋಗ್ತೀನಿ. ಅಲ್ಲಿ ಪಾಪುವಿಗೆ ಊಟ ಮಾಡಿಸ್ಬೇಕು. ಇನ್ನು ಮುಂದೆ ಕೆಲಸ ಇದ್ದೇ ಇರುತ್ತೆ ಅಲ್ವಾ ನಮ್ಮದು ದಿನಚರಿ ಅಂತ, ಅದು ಮುಗಿಯೋದೇ ಇಲ್ಲ. ನನಗೂ ಕೂಡ ಇಷ್ಟನೇ ಈ ಥರದ ಕೆಲಸ ಎಲ್ಲ ಮಾಡ್ಕೊಂಡು ಹೋಗೋದಕ್ಕೆ. ನಿಮಗೆ ನಾನೇನಾದರೂ ಕಷ್ಟಪಟ್ಟು ವಿಡಿಯೋ ಮಾಡ್ಕೋತೀನಿ, ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ಆ ಥರದ್ದೆಲ್ಲ ಏನೂ ಇಲ್ಲ. ಕಷ್ಟಪಡ್ತೀನಿ ನಿಜ, ಬಟ್ ಪ್ರತಿಯೊಂದು ಕೆಲಸ ಮಾಡಬೇಕಿದ್ರು ನಾನು ಇಷ್ಟಪಟ್ಟೇ ಮಾಡೋದು. ಅದರಲ್ಲಿ ನನಗೆ ಖುಷಿ ಇದೆ. ಈ ಥರದ ತೋಟದ ಕೆಲಸ ಮಾಡೋದು, ಮನೆ ಕೆಲಸ ಮಾಡೋದು, ಸ್ಟಿಚಿಂಗ್ ಕೆಲಸ ಮಗನಿಗೆ ಹೇಳ್ಕೊಡೋದು, ಇದೆಲ್ಲ ತುಂಬ ಖುಷಿಯಲ್ಲೇ ನಾನೆಲ್ಲ ಕೆಲಸವನ್ನು ಮಾಡೋದು. ಕಷ್ಟಪಡ್ತೀನಿ ಇಲ್ಲ ಅಂತ ಹೇಳಲ್ಲ, ಪ್ರತಿಯೊಬ್ಬರು ಕೂಡ ಅವರವರ ಕೆಲಸವನ್ನು ಕಷ್ಟಪಟ್ಟೇ ಮಾಡೋದು. ಬಟ್ ಅದರ ಜೊತೆಗೆ ಸಮಾಧಾನ ಇರುತ್ತೆ, ಅದರ ಜೊತೆಗೆ ನೆಮ್ಮದಿ ಕೂಡ ಇರುತ್ತೆ, ಖುಷಿ ಕೂಡ ಇರುತ್ತೆ. ಇದಕ್ಕಿಂತ ಇನ್ನೇನು ಬೇಕಲ್ವಾ? ತೋಟದ ಕೆಲಸ ಮಾಡ್ತಾ ನನಗೆ ನೆಮ್ಮದಿ ಇದೆ, ಖುಷಿ ಇದೆ. ಇದನ್ನು ನಾನು ನನ್ನ ಮನಸ್ಸಿನ ಖುಷಿಗೋಸ್ಕರನೇ ಮಾಡ್ತಾ ಇದ್ದೀನಿ. ಸರಿ, ನಾನು ಕೊಕ್ಕೆಲ್ಲ ಕೊಯ್ದುಬಿಟ್ಟು ಮನೆಗೆ ಹೋಗುವ ತಯಾರಿ ಕೂಡ ಮಾಡ್ಕೊಳ್ತೀನಿ. ತೋಟದ ಅರ್ಧ ಭಾಗದಷ್ಟು ಅಡಿಕೆ ಹೆಕ್ಕಿದ್ದೀನಿ. ಸೊ ಇಷ್ಟು ಅಡಿಕೆ ಸಿಕ್ಕಿದೆ, ಒಂದು ತೆಂಗಿನಕಾಯಿ ಜೊತೆಗೆ ಇಷ್ಟು ಕೊಕ್ಕೋ ಕೂಡ ಸಿಕ್ಕಿದೆ. ತೋಟದೆಲ್ಲ ಕೊಕ್ಕೋ ಕೊಯ್ಯೋದಕ್ಕಾಗಲಿಲ್ಲ ನನಗೆ, ನಾಳೆ ಬರಬೇಕು. ನಾಳೆ ತೋಟದ ಕೆಲಸವನ್ನು ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ್ನು ಹೊರಡ್ತೀನಿ. ಅಂತೂ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನನ್ನ ತೋಟದ ಕೆಲಸದ ಜೊತೆಗೆ ನನ್ನ ಮನಸ್ಸಿನ ಭಾವನೆಯನ್ನು ಕೂಡ ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಕೂಡ ಹಲಸಿನ ಹಣ್ಣಿನ ಕೊಟ್ಟಿಗೆ ಮಾಡಿದ್ದೀವಿ, ಅದನ್ನು ತಿಂದು ಬಂದಿರೋದು. ಹತ್ತುವರೆಗೆ ಚಹಾ ಕುಡ್ದಿದ್ದೀನಿ, ಬಟ್ ಏನೂ ತಿಂದಿಲ್ಲ, ಹಾಗೆ ಹಸಿವಾಗ್ತಾ ಇದೆ. ಇವತ್ತು ಮನೆಗೆ ಹೋಗ್ತೀನಿ. ತೋಟದ ಕೆಲಸ ಎಲ್ಲ ಆಗಲಿಲ್ಲ ಇವತ್ತು, ನಿಮಗೆ ಗೊತ್ತಿರಿದ ಗೊತ್ತೇ ಇದೆ. ನಾನು ವಿಡಿಯೋ ಮಾಡಿಕೊಂಡು ಇವತ್ತು ತೋಟದ ಕೆಲಸ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಡಿಲೇ ಆಯಿತು ಕೆಲಸ ಮಾಡೋದ್ರಲ್ಲಿ, ಮುಗಿಸೋದ್ರಲ್ಲಿ. ನಾಳೆ ವಾಪಸ್ ಬರ್ತೀನಿ. ಇವತ್ತು ಇನ್ನು ತೋಟಕ್ಕೆ ಬರೋದಕ್ಕಾಗಲ್ಲ, ಪಾಪದ ಕೆಲಸನೇ ಇದೆ ತುಂಬ. ಹಾಗೆ ನಂದು ಸ್ವಲ್ಪ ಪೆಂಡಿಂಗ್ ಕೆಲಸ ಎಲ್ಲ ಇದೆ. ಎರಡು ದಿವಸದಿಂದ ಏನು ಮನೆ ಕೆಲಸ ಅಂದರೆ ನಂದು ಡ್ರೆಸ್ ವಾಶ್ ಮಾಡಿ ಹಾಕಿದ್ದೀನಿ, ಒಣಗಿದೆ, ಅದರದ್ದು ಡ್ರೆಸ್ ಮಡ್ಚೋದು ಈ ಥರದ್ದೆಲ್ಲ ಪೆಂಡಿಂಗ್ ಕೆಲಸ ಇದೆ. ಫುಲ್ಲ ಟೇಬಲ್ ಮೇಲೆ ಹರಡಿ ಹಾಕಿಬಿಟ್ಟಿದ್ದೀನಿ, ಅದರದ್ದೆಲ್ಲ ಕೆಲಸ ಕಂಪ್ಲೀಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಿಮಗೆ ಸ್ಟಿಚಿಂಗ್ ವೀಡಿಯೋ ಕೂಡ ಶೇರ್ ಮಾಡ್ತೀನಿ ಆದಷ್ಟು ಬೇಗ ಅಂತ ಹೇಳಿದ್ದೀನಿ. ನೋಡೋಣ, ಅದನ್ನು ಕೂಡ ಆದರೆ ಮಧ್ಯಾಹ್ನ ಮೇಲೆ ಬೇರೆ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿಯವರೆಗೂ take care, love you, bye bye.